3 ಗಂಟೆಗೆ ಬಂದು ಸಿಡ್ಲು ಗಿಡ್ಲು ಎಲ್ಲ ಹೊಡೆದ್ಬಿಟ್ಟು ಕರೆಂಟ್ ಶಾಕ್ ಎಲ್ಲ ಹೊಡೆದ್ಬಿಟ್ಟಿತ್ತು.
ಹಾಂ ಹಾಂ.
ಮೊಳಕಾಲ್ ಐತೆ.
ಓಹ್, ಇದೆಷ್ಟನೇ ಗುಹೆ ಮಚ್ಚ? ಬಾಗಿಲು
ನಾಲ್ಕನೇ ಬಂತು.
ನಾಲ್ಕನೇದಾ?
ಎಷ್ಟಿದಾವೆ ಟೋಟಲ್?
ಅಷ್ಟೊಂದು ಆಯ್ತಾ? ಇದಂತೂ ಫುಲ್ಲು ಪೊಲೀಸ್ ಏರಿಯಾ. ಸರ್, ಎಲ್ಲ ಮೇಲ್ಗೆ ಎಷ್ಟು ಗಂಟೆಗೆ ಹೋಗಿದ್ರಾ? ಮೇಲ್ಗೆ ಎಷ್ಟು ಗಂಟೆಗೆ ಹೋಗಿದ್ರಾ?
ಯಾವಾಗ ಹೋಗಿದ್ರು ಮಾರ್ನಿಂಗ್? ಎಷ್ಟು ಗಂಟೆಗೆ ಹೋಗಿದ್ರಿ?
ನಾವು 8 ಗಂಟೆಗೆ ಹೋಗಿ.
ಹೌದಾ?
ಅಯ್ಯೋ, ಬಂದೆಲ್ಲ
ಯಾಕೆ?
ವಾಪಸ್
ಹಾಂ ಹಾಂ.
ಅದಕ್ಕೆ ಎಲ್ಲ ವಾಪಸ್ ಕಳ್ಸ್ಬಿಟ್ಟಿದ್ರು.
ಇವಾಗ
ನಾವು 8 ಗಂಟೆವರೆಗೆ ಇದ್ವಿ. ನಾವು ಬಂದು ಏನಿಲ್ಲ, ಕರೆಂಟ್ ಗಿರೆಂಟ್ ಎಲ್ಲ ತಗೊಂಡ್ಬಿಟ್ಟು.
ಇವಾಗ ಓಕೆ. ಆ್ಯಕ್ಚುಲಿ 4 ಗಂಟೆಲಿ ಆಗಿದ್ದಂತೆ ಅದು ಕರೆಂಟ್ ಶಾಕು.
ಡ್ರ್ಯಾಗನ್ ಫ್ರೂಟ್ ತೋರ್ಸಲಿ.
ಅದೋ ಒಂದೆರಡು ಸಿಡ್ಲು ಹೊಡೆದಲ್ಲ ನಾವು. ಡ್ರ್ಯಾಗನ್ ಫ್ರೂಟ್ ಅಲ್ಲ, ಕಳ್ಳಿ ಗಿಡ.
ಕೇಳ್ಸೇ ಇಲ್ಲ.
ಹುಷಾರು ಹುಷಾರು ಬನ್ನಿ.
Like a dragon.
ನಿಂಗೆ ಗೊತ್ತಿಲ್ಲ. ಹೊಡಿತು ಒಂದು 3:30 4 ಗಂಟೆ ಮೇಲೆ ಜೋರಾಗಿ ಹೊಡಿತು.
ಹೌದು, ಮಲಗಿದವ್ರಿಗೆ ಗೊತ್ತಾಗಲ್ಲ ಬಿಡ್ರಿ. ಮಲಗಿದವ್ರು ಯಾರಿಗೂ ಗೊತ್ತಾಗಲ್ಲ ಸಿಡಿಲ್ ಹೊಡಿತಾವ.
ಗರ್ಲ್ಸ್ ಹುಷಾರು.
ಹಿಂಗ್ ಹೋಗ್ಬೇಕಾ?
ಏಯ್, ಅದು ಎಲ್ಲೋಯ್ತಿರ ಅವರು?
ದೇವ್ರಿದೆ ಕಣ.
ಮಚ್ಚ, ಇದ್ರ ಮೇಲೆ ಒಂದು ತುದಿ ದೇವಸ್ಥಾನ ಆಯ್ತಾ? ತುದಿ ಒಂದು ದೇವಸ್ಥಾನ ಐತೆ. ನಮಗ್ ಕೆನಲ್ ಪೂಜೆ ಮಾಡ್ತಾರಲ್ಲ, ಅವ್ರ ಐನೂರು ಬಂದು ಮಾಡೋರು ಫಸ್ಟ್ ಇಲ್ಲಿಗೆ.
ಏನಾರ
ಈ ಐನೂರಲ್ಲ, ನಮ್ಮೂರಿಂದ ಬರೋರು.
ದಿನ ಬಂದು ಪೂಜೆ ಮಾಡೋ.
ವಾರಕ್ಕೊಂದ್ಸಲಿ ಬರೋರು. ಇವಾಗ ಕಳ್ಳಿ
ಪೂಜೆ ಆಗಲ್ವಾ? ಪೂಜೆ.
ಕರಡಿ ಇದಾವಾ?
ಬಂಡೆಗಳು
ಹುತ್ರಿದುರ್ಗ.
ಬರ್ಲಿಲ್ವಾ ಇಲ್ಲಿ? ಯಾರು, ನಾನಾ? ಇವಾಗ ಯಾರು ಬರೋಲ್ಲ.
ಮೊಳಕಾಲ್ ಐತೆ.
ಮಗ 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 ಸಿದ್ದಿ ಇಲ್ಲಿ ಮುಂದೆ ನೋಡ್ಕೋ.
ಗುರು, ಫುಲ್ಲು ಕಾಡಿದ್ದಂಗೆ ಐತೆ ಗುರು, ಸೆತ್ತೆಲ್ಲ ಬೆಳ್ಕೊಂಬಿಟ್ಟು. ಈಕೆ ನಿದ್ದೆ ಇಲ್ಲ ಅಂತ.
ಅವನು ಏನಾಗೋನು ಗುರು?